ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀರಿ?
ಕಾಮಣ್ಣನ ಮಕ್ಕಳು ಅವರಿಂದನೇ.
ಹಾಂ,
ಕಾಮಣ್ಣನ ಮಕ್ಕಳು ಮಾಡಿದಾಗ ಅಲ್ಲಿಂದನೇ ಸರ್ ನಮ್ಮಿಬ್ಬರ ಸಂಬಂಧ ಆ್ಯಕ್ಚುಲಿ ತುಂಬ ಚೆನ್ನಾಗಾಗಿದ್ದು.
ಅವ್ರು ಅವ್ರು ಪ್ರೊಡ್ಯೂಸರ್ ಅಲ್ವಾ?
ಇಲ್ಲ ಇಲ್ಲ, ಗುರುದತ್.
ನೀವು ಪ್ರೊಡ್ಯೂಸ್ ಮಾಡಿಲ್ವಾ ಅವರು?
ರಾಕ್ಲೈನ್ ಪ್ರೆಸೆಂಟ್ಸಲ್ಲಿ ನಂದು ಕೆಲವು ಸಿನಿಮಾಗಳು ಬಂದಿದೆ, ಕೋಟಿಗೊಬ್ಬನೂ ಬಂದಿದೆ.
ಓಕೆ
ಬಟ್ ರಾಕ್ಲೈನ್ ಪ್ರೊಡಕ್ಷನ್ಸ್ ನಾನು ಮಾಡಿಲ್ಲ ಇನ್ನೂ.
ಓಕೆ,
ಅವ್ರು ಆದರೂ ಭಾಳ ಆಸೆ ಇತ್ತು ಅವ್ರಿಗೆ, ನಿಮ್ಮದು ಡೈರೆಕ್ಷನ್ ಬೇಕು ನನಗೆ ನನ್ನ ಬ್ಯಾನರ್ಗೆ. ಅಲ್ಲಿ ಒಂದು ಎರಡು ಸತಿ ಕೋಪ ಮಾಡ್ಕೊಂಡಿದ್ದು ಉಂಟು ಅವರು. ಒಂದು ಎರಡು ಸತಿ ಹೇಳಿ ಕಳಿಸಿದ್ರು, ನನ್ನ ಕೈಯಲ್ಲಿ ಮಾಡೋಕ್ಕಾಗಿರಲಿಲ್ಲ. See, but I think he is a very passionate man as a cinema and ಅವರಿಗೆ ಟೇಸ್ಟ್ ಚೆನ್ನಾಗಿದೆ ಸರ್.
ಹೌದು.
ಸ್ವಲ್ಪ ನಾಲೆಜ್ ಆಫ್ ಸಿನಿಮಾ ಚೆನ್ನಾಗಿದೆ ಅವರಿಗೆ ಟೇಸ್ಟ್. ಆ್ಯಂಡ್ ಅವರಲ್ಲಿ ಇನ್ನೊಂದು ನಾನು ಭಾಳ ಇಷ್ಟಪಡೋದು, ಮೂರಕ್ಕೆ ಏರ್ಸಲ್ಲ, ಆರಕ್ಕೆ ಇಳಿಸಲ್ಲ ಯಾರನ್ನು.
ಹ್ಞೂ
ಪಿಕ್ಚರ್ ಚೆನ್ನಾಗಾಯಿತು ಅಂತ ತಕ್ಷಣ ತಲೆ ಮೇಲೆ ಕೂರಿಸ್ಕೊಂಡು ಇಡೀ ಟಮಟೆ ಹಿಡ್ಕೊಂಡು ಊರೆಲ್ಲ ಓಡಾಡಲ್ಲ.
ಹ್ಞೂ
ಸೋಲ್ತು ಅಂತ ತಕ್ಷಣ ಊರೆಲ್ಲ ಮಾತಾಡ್ಕೊಂಬರಲ್ಲ.
ಹೌದು, ಎರಡು balance.
He balances very well ಎರಡೂ. ಸೋತರು ಅವ್ರ ಮುಖದಲ್ಲಿ ಗೊತ್ತಾಗಲ್ಲ, ಗೆದ್ದಿದ್ರು ಏನೋ ಏನೋ ಒಂದು ಕಳೆ ಎಕ್ಸ್ಟ್ರಾ ಕಳೆ ಬರಲ್ಲ.
ಹ್ಞೂ
ಹೇಗಿರ್ಬೇಕು ಹಾಗಿರ್ತಾರೆ ಅವರು. ಸಿನಿಮಾ ಮಾಡಿದ್ದೀವಿ and he doesn't make you regret when film doesn't do well.
ಹ್ಞೂ
I've seen that.
ಹೌದು.
So ಹೋಯ್ತು ಸರ್, ನಾವು ಒಪ್ಕೊಂಡೇ ಮಾಡಿದ್ದಲ್ವ ಬಿಡಿ ಅಂದ್ಬಿಟ್ಟು ಬರುತ್ತೆ. ಬಟ್ ಮ್ಯಾನ್ ಆಫ್ ಎಥಿಕ್ ಅನ್ಸುತ್ತೆ ನನಗೆ. ಅಂದರೆ ಹೇಳಿದ್ದನ್ನು ಉಳಿಸ್ಕೋಬೇಕು ಅವ್ರ ಹತ್ರ, ಅದಿಲ್ಲ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹೌದು, ಭಾಳ
ಸೊ ಅದೊಂದು, but I like it I like it I like that balance nature
ಹಾಗೆ ಇರಬೇಕು. ಸ್ಟ್ರಾಟಜಿ, ಅವರದ್ದು ಸ್ಟ್ರಾಟಜಿ, ಬಿಸ್ನೆಸ್ ಸ್ಟ್ರಾಟಜಿಗಳು ತುಂಬ ಜನ ಕಲಿಬೇಕು ಅವರಿಂದ. ಹೌದು.
of course. So I think ಅದಾದಮೇಲೆ ಮಧ್ಯದಲ್ಲಿ ನಮ್ಮ ಹರಿಕೃಷ್ಣ ಅವ್ರು ಬರ್ತಾರೆ.
ಹ್ಞೂ
ನನ್ನ ಲೈಫ್, ನನ್ನ ಸಿನಿಮಾಗಳು ಭಾಳ ಕಮ್ಮಿನೇ ಮಾಡಿರೋದು ಅವರು, ಒಂದು ಸ್ವಲ್ಪನೇ, ಬಟ್ ಮಾಡಿರೋದೆಲ್ಲ extraordinary music and I really respect him for the music what he does.
ಹ್ಞೂ
But of course today ಅವರು ಡೈರೆಕ್ಷನಿಗೆ ಹೋದರು, ಇನ್ನೊಂದು ಕಡೆ ಹೋದರು, ಎಲ್ಲ ಒಂದು ಕಡೆ ಆ ಸ್ಪೇಸ್ ಮಿಸ್ ಆಗ್ತಾ ಮಿಸ್ ಆಯಿತು ಅನಿಸುತ್ತೆ. ಹರಿಕೃಷ್ಣ ಆ ಮ್ಯೂಸಿಕ್ ಬೇಕು ಅನ್ನೋವಂಥ ಒಂದಿಷ್ಟು ಸಿನಿಮಾಗಳಿಗೆಲ್ಲ ಕೊರತೆ ಆಯಿತು ಅನ್ನೋ ಫೀಲಿಂಗ್ ಇದೆ ನನಗೆ.
ಹ್ಞೂ
But I'm happy he's back again. And ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಥರ ಟೈಟ್ಲ್ ಇಟ್ಕೊಂಡು ಬರೋಕ್ಕೆ ನಿಮ್ಮೊಬ್ಬರ ಕೈಯಲ್ಲೇ ಸಾಧ್ಯ. ನನಗೆ ಈ ಟೈಟ್ಲ್ ಬಾಯಿಗೆ ಬರೋಕ್ಕೆ ಒಂದು ವಾರ ಆಯಿತು ಸರ್. ಇದು ಕ ಬರ್ತದೆ, ದ ಬರ್ತದೆ, ಇದೇನೋ ಅಂತ ಹೇಳ್ತೀವಲ್ಲ ನಾವು, ಆ ಥರ ಏನ್ರಿ ಅದು ಅಂದ್ಬಿಟ್ಟು ಅಂತ. ಸೊ ಆ ಥರ I guess
ಕರಟಕ ದಮನಕ. ನಾನು ಫಸ್ಟು ನಿಮಗೆ ಹೇಳಿದ್ದು ಈ ಸಿನಿಮಾ ಶುರುವಾತಲ್ಲಿ, ಮನೆಗೆ ಬಂದು ಹಾಡುಗಳು ಕೇಳ್ತಿದ್ದಿದ್ದ ಟೈಮಲ್ಲಿ ಈ ಥರದ್ದೊಂದು ಟೈಟ್ಲ್ ಅಂದೆ.
S
ಅವಾಗಲೂ ಹಿಂಗೆ ಹೇಳಿದ್ರಿ, ನೆಟ್ಟಿಗಿರೋದೊಂದೇನು ಇಡೋಕ್ಕಾಗಲ್ವಾ, ಇದು ತುಂಬ ಸ್ಪೆಷಲ್ ಆಗಿದೆ ಅಂತ ಹೇಳಿದ್ದೆ. ಮತ್ತೆ ತಿರ್ಗಾ ಅದೇ ಪ್ರಶ್ನೆ ಬಂತು ನನಗೆ. ನೋಡುಗರಿಗೆ ಹೇಳೋದಕ್ಕೆ ಇಷ್ಟಪಡೋದು, ನಾನು ಮೊದಲು ಈ ಸಿನಿಮಾ ಮಾಡ್ತಿದ್ದೀನಿ ಅಂತ ಹಂಚ್ಕೊಂಡ ಮೊದಲಿಗರು Sudeep ಸರ್.
ನೈಟ್ ರಾತ್ರಿ ಒಂದು ಎರಡೂವರೆ ಗಂಟೆ ಮೂರು ಗಂಟೆ ಅಷ್ಟೇ, ಜಾಸ್ತಿ ಲೇಟ್ ಆಗಿರಲಿಲ್ಲ. ಆ ಟೈಮಲ್ಲಿ ಹೇಳ್ಕೊಟ್ರು ಬಂದ್ಬಿಟ್ಟು.
ಸರ್.
ಬಟ್ ಆ ಟೈಮಲ್ಲಿ ಇಷ್ಟು ತಲೆಗೆ ಹೋಗಿರಲಿಲ್ಲ ನನಗೆ ಟೈಟ್ಲು, ಕತೆ ತಲೆಗೆ ಹೋಯ್ತು. ಟೈಟ್ಲು ಬೆಳಗ್ಗೆನೂ ನಾನು ಅವ್ರಿಗೆ ಕೇಳಿದ್ದೀನಿ, ಏನೋ ಟೈಟ್ಲ್ ಹೇಳಿದರೆ ಅರ್ಥ ಆಗಿಲ್ಲ ನನಗೆ ಅದು ಅಂದ್ಬಿಟ್ಟು ಅಂತ. So but I saw the teaser, it's very good. And I think ಭಟ್ರೆ ಎಲ್ಲೋ ಒಂದು ಕಡೆ ಕೆಲವು ಸಿನಿಮಾಗಳು ಓಡಬೇಕು ಅಂತ ನಮಗನ್ಸುತ್ತೆ.
ಹ್ಞೂ
ಓವರ್ ಆಲ್ ಕಾಂಬಿನೇಷನ್ಗಳು ಇರ್ತಾವಲ್ಲ, ಅದೇನೋ ನನಗೆ ಗ್ಲಾಡಿಯೇಟ್ರ್ ಬೆನ್ಹರ್ ಆಗಬೇಕು ಅಂತ ಆಸೆ ಅಲ್ಲ, ಬಟ್ ಅಟ್ಲೀಸ್ಟ್ ಆ ಸಿನಿಮಾ ಚೆನ್ನಾಗಾಗಬೇಕು.
ಹ್ಞೂ
ಚೆನ್ನಾಗಾದಲ್ಲಿ ಎಲ್ಲೋ ಒಂದು ಮತ್ತೊಂದು ದೀಪಕ್ಕೊಂದಿಷ್ಟು ಎಣ್ಣೆ ಹಾಕಿದಂಗೆ ನಮ್ಮ ನನ್ನ ಇದು ಅನಿಸಿಕೆ ಅದು.
ಹೌದು. ಎಲ್ಲೋ
ಸೊ I think ಆ ಇದರಲ್ಲಿ ಬೀಳುತ್ತಿದು. ಆ್ಯಂಡ್ ಇದರಲ್ಲಿ ನಾನು ಕೇಳಿದ್ದು, ನನಗೆ ಗೊತ್ತಿರೋ ಹಾಗೆ ಒಂದು ಒಂದು seriousness, emotion, high voltage emotion ಒಟ್ಟಿಗೆ ಒಂದು ಸ್ಲ್ಯಾಪ್ ಸ್ಟಿಕ್ಸ್ ಕಾಮಿಡಿನೂ ಇದೆ, which you are very popular for, and I just hope it works very well, sir.
ಹೌದು. ಹ್ಞೂ. Thank you so.